ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಸ್ವಾಮಿ ಆಕಾಶ್ ಎಜುಕೇಷನಲ್ ಸರ್ವೀಸಸ್ ಲಿಮಿಟೆಡ್ ಎಇಎಸ್ಎಲ್ ಆಂತನ ಹದಿನಾರು ಅದ್ಭುತ ವರ್ಷಗಳನ್ನು ಆಚರಿಸುತ್ತದೆ ಎರಡು ಸಾವಿರದ ಇಪ್ಪತ್ತೈದರ ವಿದ್ಯಾರ್ಥಿಗಳು ನಾಳೆಯ ಸಮಸ್ಯೆ ಪರಿಹಾರಕರಾಗಲು ಸಬಲೀಕರಣ ಐದರಿಂದ ಹನ್ನೆರಡನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನಗಳು ಮತ್ತು ನಗದು ಪ್ರಶಸ್ತಿಗಳನ್ನು ಘೋಷಿಸಲಾಗಿದೆ ಸ್ಕಾಲರ್ಶಿಪ್ ಮತ್ತು ಆಕಾಶ್ ಇನ್ವೆಕ್ಟರ್ಸ್ ಪ್ರವೇಶಕ್ಕಾಗಿ ಎಇಎಸ್ಎಲ್ ಆಕಾಶ್ ಇನ್ವೆಕ್ಟಸ್ ಎಸ್ ಪರೀಕ್ಷೆಯನ್ನು ಪ್ರಾರಂಭಿಸಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಯಿತು We are conducting this. Nearly 22 lakh students have pursued their BTech through prestigious universities such as Indian Institute of Technology, next IASC's Indian Institute of Sciences, NIT National Institute of Technology. And as a part of that, I would like to tell you this: even from Karnataka, nearly 16,000 students. 16,000 students have enrolled through akash Institute and entered into NITs as well as IITs. Coming to the medical background, where the students have utilized this opportunity, earlier we used to conduct this ANTHE from class 8th onwards. This year onwards, we are conducting this ANTHE examination from class 5th. So, 5th class to class 12. Students will be getting three important benefits through this angle not only for the sake of understanding the upcoming academic career, but it will give a overall glimpse related to students' current status across panel For example, if we consider certain volunteer examinations, which are in gold, silver categories, as well as in bronze categories of volunteers, when compared with that, this ante is no more lesser than. Because last year also, approximately 10 lakh students enrolled through this ante. Out of which, once again I am telling nearly 2.2 lakh students have got the benefits through this examination. Where three students have been given the opportunity to look into the space technical at the same time advanced research technology which is in kennedy space center so those three students have got the opportunity to visit that last year now this year nearly the students for example if i speak about mysore we are expecting within the mysore itself we are expecting more than 10000 students who are going to use these services Three important activities I am telling you for this anthem students can participate in three different ways. One is digital enrollment through website. Second one is digital enrollment through Maya Third one is manual enrollment at branch. Yeah, ಈ ಹಿಂದೆ ಫ್ರೀ ಮಾಡ್ತಾ ಇದ್ವಿ ಫ್ರೀ ಮಾಡಿದಾಗ ಮಕ್ಕಳೆಲ್ಲ ಸೀರಿಯಸ್ನೆಸ್ ಕಾಣಲಿಲ್ಲ ಈ ಪರೀಕ್ಷೆ ಬರೆಯಲಿದೆ ಹಾಗಾಗಿ ಒಂದು ನಾಮಿನಲ್ ಫೀಸ್ ನ ಒನ್ ಫಿಫ್ಟಿ ತ್ರೀ ಹಂಡ್ರೆಡ್ ಫೀಸ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಂದ್ರೆ ಒನ್ ಫಿಫ್ಟಿ ಬರುತ್ತೆ ಎಷ್ಟು ಜನ ಸ್ಟೂಡೆಂಟ್ಸ್ ಸರ್ ಈ ಪರೀಕ್ಷೆ ಬರೀ ಲಿಮಿಟ್ ಏನಿಲ್ಲ ಎಷ್ಟು ಜನ ಬರೀಬೇಕು ಅಂತೇಳಿ ಕ್ವಾಲಿಫೈ ಆಗುವಂತಹ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಕೂಡ ಇದರಲ್ಲಿ ಸ್ಕಾಲರ್ಶಿಪ್ ಆಕಾಶದಲ್ಲಿ ಅಡ್ಮಿಷನ್ ತಗೊಳ್ಳೋರಿಗೆ ಸಿಗುತ್ತೆ ಈ ಕಳೆದ ವರ್ಷದ ಒಂದು ಸ್ಟಾಟಿಸ್ಟಿಕ್ಸ್ ಹೇಳಬೇಕು ಅಂದರೆ ಹತ್ತು ಸಾವಿರ ಜನ ಮೈಸೂರಲ್ಲಿ ಬರೆದಿದಂತೂ ಹತ್ತು ಸಾವಿರ ಪ್ಲಸ್ ಸ್ಟೂಡೆಂಟ್ಸ್ ಸಾವಿರದ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರೇ ಸ್ಕಾಲರ್ಶಿಪ್ ಥ್ರೂ ಅಡ್ಮಿಷನ್ಸ್ನ ತಗೊಂಡಿದ್ದಾರೆ ಸರ್ ಸರ್ ರ್ಯಾಂಕಿಂಗ್ ಅಂತ ಫಿಕ್ಸ್ ಮಾಡಿಲ್ಲ ಕ್ವಾಲಿಫೈಯಿಂಗ್ ಅಂತ ಮಾಡಿದ್ದೀವಿ ಅವ್ರದ್ದು ಕ್ವಾಲಿಫೈಡ್ ಕ್ರೈಟೇರಿಯಾ ಫಾರ್ಟಿ ಫೈವ್ ಪರ್ಸೆಂಟೇಜ್ ಬಂದ್ರೆ ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ ಕ್ಯಾಶ್ ಅವಾರ್ಡ್ ಅಂತ ಬರುವಂತದ್ದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಔಟ್ ಆಫ್ ಎಂತ ಬಂದ್ರೆ ಅವ್ರಿಗೆ ಕ್ಯಾಶ್ ಅವಾರ್ಡ್ ಅಂತ ಹೇಳಿ ನೋಡಿ ಜಾಬ್ಗ್ ಹೋಗೋ ಮುಂಚೆ ಈಗ ನೀವು ಫಸ್ಟ್ ಓದಿ ಒಂದಕ್ಕೆ ಶಿಕ್ಷಣಕ್ಕೆ ಹೋಗ್ತಾರೆ ಮತ್ತೊಂದು ಹೋಗ್ತಾರೆ ಅದಕ್ಕೆ ಬೇಕಾದ ಬೇಕಾದ್ರೆ ಏನು ನಾವು ಪ್ರಿಪೇರ್ ಮಾಡಬೇಕು ಆ ಕೋಚಿಂಗ್ ಆಕಾಶ ಇನ್ಸ್ಟಿಟ್ಯೂಟ್ ಮಾಡಬೇಕು ಸರ್ ಡೈರೆಕ್ಟ್ ಆಗಿ ಈ ವರ್ಷ ಮಾಡ್ತಾರೆ ದಿನಾಂಕಗಳನ್ನ ಅಕ್ಟೋಬರ್ ನಾಲ್ಕರಿಂದ ಅಕ್ಟೋಬರ್ ಹನ್ನೆರಡರವರೆಗೂ ಇದು ಮಾಡಿದ್ದಾರೆ ಅದು ಆಲ್ರೆಡಿ ಮೆನ್ಶನ್ ಆಗಿದೆ ಸರ್ ಸೀರೀಸ್ ಅಲ್ಲಿ ಬಟ್ ಮೈಸೂರಿನಲ್ಲಿ ಮತ್ತೆ ಕರ್ನಾಟಕದಲ್ಲಿ ಒಂದು ಇಂಪ್ಯಾಕ್ಟ್ ಇರೋದ್ರಿಂದ ಆ ಟೈಮಲ್ಲಿ ಅಲ್ಲಿ ಬರ್ಲಿಕ್ಕೆ ರಜೆಗಳಿರೋದ್ರಿಂದ ಡೇಟ್ ಏನಾದರೂ ಬದಲಾವಣೆ ಆದರೆ ನಾವು ಸೂಚಿಸ್ತೀವಿ ಸರ್ ಇಲ್ಲಿ ಏನಾದರೂ ಕ್ವೆಶನ್ ಆನ್ಸರ್ ಸಿಗ ಎಕ್ಸಾಮ್ ಸರ್ ನಾಲ್ಕರಿಂದ ಹನ್ನೆರಡುವರೆಗೂ ವರೆಗೂ ಆನ್ಲೈನ್ ಇರುತ್ತೆ ನಾಲ್ಕರಿಂದ ಸ್ಟಾರ್ಟ್ ಆಗುತ್ತೆ ಅಕ್ಟೋಬರ್ ಹನ್ನೆರಡವರೆಗೂ ಕೂಡ ಆಫ್ಲೈನ್ ನಿಮಗೆ ಐದು ಮತ್ತೆ ಹನ್ನೆರಡು ಇಟ್ಕೊಂಡಿದ್ದೀನಿ ಸರ್ ಎರಡು ಭಾನುವಾರಗಳು ಬರುತ್ತೆ ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆ ಆಫ್ಲೈನ್ ಇರುತ್ತೆ ಆನ್ಲೈನ್ ಬೆಳಗ್ಗೆ ಹತ್ತರಿಂದ ರಾತ್ರಿ ಹತ್ತರಿಂದವರೆಗೂ ಒಂದು ಓಪನ್ ಇರುತ್ತೆ ಎನಿ ಟೈಮ್ ಮಕ್ಕಳು ಬರೀಬಹುದು ಸರ್ ಸರ್ ಪರೀಕ್ಷೆ ಬರೆಯೋಕೆ ರಿಜಿಸ್ಟರ್ ಮಾಡಿದ ನಂತರ ಡೈರೆಕ್ಟ್ ಆಗಿ ಪರೀಕ್ಷೆ ಬರಲಿಕ್ಕೆ ಹೋದ್ರೆ ಮಕ್ಕಳಿಗೆ ಗೊತ್ತಾಗಲ್ಲ ಯಾವ ಪರೀಕ್ಷೆ ಏನ್ ಬರೀಬೇಕು ಅವ್ರಿಗೆ ನ ಸ್ಪೆಸಿಫೈ ಮಾಡ್ತೀವಿ ಈಗ ಕ್ಲಾಸ್ ನೈನ್ ಅಲ್ಲಿ ಹೋಗ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ಒಂಬತ್ತನೇ ತರಗತಿಯಲ್ಲಿ ಇಲ್ಲಿವರೆಗೂ ಮಾಡುವಂತ ಸಿಲೆಬಸ್ ಮಾತ್ರ ಕವರ್ ಆಗಿರುತ್ತೆ ಒಂದು ಎರಡನೇ ತರವ್ರಿಗೆ ಎಂಗೇಜ್ ಮಾಡಲಿಕ್ಕೆ ಈ ಪರೀಕ್ಷೆಗೆ ಒಂದು ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಕ್ ಟೆಸ್ಟ್ ಕೊಡ್ತಾ ಇದೀವಿ ಅವ್ರ ಡ್ಯಾಶ್ ಬೋರ್ಡ್ ನಲ್ಲಿ ಅವರು ಥ್ರೂ ಮಹಿಶು ಆ ಒಂದು ಮಾಕ್ ಟೆಸ್ಟ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಒಂದು ಪ್ರಾಕ್ಟೀಸ್ ಆಗುತ್ತೆ ಮತ್ತೆ ಇನ್ನೊಂದು ಸ್ವಲ್ಪ ಮಕ್ಕಳು ಸ್ಟಿಕ್ ಕುಂತವರು ಇವತ್ತು ರೂಪಾಯಿ ಕುಂತಂದ್ರೆ ಅದೇ ಮಯಾಕೇಶ್ ಆಪಲ್ಲಿ ಇನ್ನೂ ನಾಲ್ಕು ಕಾಂಪಿಟೇಷನ್ ಅವರಿಗೆ ಪ್ರಾಕ್ಟೀಸ್ ಮಾಡಕ್ಕೆ ಅವಕಾಶ ಸಿಗುತ್ತೆ ಇದರಿಂದ ಫೈನಲ್ ಅಂತ ನಾವು ಉತ್ತಮ ಬರ್ಲಿಕ್ಕೆ ಸಹಾಯ ಆಗುತ್ತೆ ಎನಿಥಿಂಗ್ಸ್ ಎಲ್ಲ ಎಷ್ಟು ಕ್ವಶನ್ಸ್ ಸರ್ ಎನಿಥಿಂಗ್ ಎಲ್ಲ

ಇಲ್ಲ ನಾನು ಹೇಳ್ತೀನಿ ಸರ್ ಸರ್ ಈಗ ಪರೀಕ್ಷೆಗಳು ಈಗ ಶಾಲಾ ಮಟ್ಟದಲ್ಲಿ ಯಾವ ತರ ಬರೀತಾರೆ ಬೋರ್ಡ್ ಲೆವೆಲ್ ಬರೀತಾರೆ ಕಾಂಪಿಟೇಟಿವ್ ಎಕ್ಸಾಮ್ ಗೆ ಓ ಆರ್ ಬೇಸ್ ಅಲ್ಲಿ ಇವತ್ತು ಕೂಡ ಬರೀತಾ ಇಲ್ಲ ಮಕ್ಕಳು ಒಲಿಂಪಿಯಾಡ್ಸಿ ಮತ್ತು ಮಕ್ಕಳು ಬಿಟ್ರೆ ಈ ಮಕ್ಕಳು ಒ ಎಮ್ ಆರ್ ಬೇಸ್ ಅಲ್ಲಿ ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ ಆನ್ಸರ್ ಮಾಡೋದ್ರಿಂದ ಅದು ಸರಿ ಇರೋಸ್ ಅನ್ನೋದ್ ಆ ಮಕ್ಳಿಗೆ ರಿಲೈಸ್ ಆಗಿರಲ್ಲ ಅವ್ರು ಮತ್ತೆ ನಮ್ಮ ಹತ್ರ ಬಂದ್ರೆ ನಾವು ಪೇಪರ್